ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಬೆಲೆನೋ ಒಂದು ಗಾಡಿ ಕಳ್ಸ್ಕೊಡಿ ಸುಜುಕಿ.
ಹಾ ಸರ್, ಅದು ಇದೈತ್ ನೋಡಿ ಸರ್, ಬಲೆನೋ ಅದ ನೋಡ್ರಿ.
ಅದೇ ಮಾಡಲ್ ಎಷ್ಟಿದೆ?
ಇದು 21 ಸರ್.
21 ಮಾಡಲ್ ಇದು?
21 ಸರ್.
ಓನರ್ಶಿಪ್ ಎಷ್ಟೈತನ?
ಇದು ಆಕ್ಚುಲಿ ಫಸ್ಟ್ ಓನರ್ ಗಾಡಿ. ಬಟ್ ಲೋನ್ ಕಟ್ಟಿಲ್ಲ ಅಂತ ಹೇಳಿ ಫೈನಾನ್ಸ್ ತಂದು ಹಾಕೊಂಡಿದ್ದಾರೆ.
ಹಾಂ ಹಾಂ
ಮಹೇಂದ್ರ ಫೈನಾನ್ಸ್ ಅಲ್ಲಿ ಇದೆ. ಅವರು ತಮ್ಮ ಹೆಸರ ಮ್ಯಾಗ RCP ತಗೊಂಡಿದ್ದಾರೆ. RC card ಬಂದಿಲ್ಲ ಇನ್ನು. ಹಂಗಾಗಿ ಅದು ಸೆಕೆಂಡ್ ಅಂತ ತೋರಿಸುತ್ತೆ ಇವಾಗ.
ಹೌದಾ?
ಹಾ, ಫಸ್ಟ್ ಓನರ್ ಗಾಡಿ, ಸೆಕೆಂಡ್ ಓನರ್ ಯೂಸ್ ಮಾಡಿಲ್ಲ, ಅದು ಫೈನಾನ್ಸ್ ಆಗಿದೆ ಸೆಕೆಂಡ್ ಓನರ್.
ಅದೇ ಗೊತ್ತಾಯ್ತು, ಫೈನಾನ್ಸ್ ಅವ್ರು ಮಾಡ್ಕೊಂಡಿದ್ದಾರೆ.
ಹಾ, ಫೈನಾನ್ಸ್ ಅಲ್ಲಿ ತಗೊಂಡಿರೋ ಒಂದು ಹಾಕೊಂಡಿದ್ದಾರೆ ಇವಾಗ.
ಈ ಥರ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ರನ್ನಿಂಗ್ ಇದೆ ಸರ್.
ಈ ಲೋನು ಕ್ಲಿಯರ್ ಮಾಡಿ ಕೊಡ್ತಾರೆ ಇದು ತಗೊಂಡ್ರೆ?
ಹಾ, ಲೋನ್ ಬೇಕಂದ್ರೆ ಲೋನ್ ಕ್ಲಿಯರ್, ಇಲ್ಲ ಬರೀ ಗಾಡಿನೇ ಬೇಕಂದ್ರೆ ಲೋನ್ ಕಂಟಿನ್ಯೂಯೇಷನ್ ಕೊಡ್ತೀವಿ.
ಲೋನ್ ಕಡಿಮೆ ಮೇಲೆ ಕೊಡ್ತೀರಾ?
ಹಾ ಸರ್.
ಓಕೆ ಓಕೆ, ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಸರ್, ಇದು ಬರೇ ನಿಮ್ಗೆ 80,000 ರನ್ನಿಂಗ್ ಆಗಿದೆ ನೋಡಿ ಸರ್.
ಅಷ್ಟೇನಾ?
ಹಾ, ಹೌದೌದು.
ಓಕೆ, ಫೀಚರ್ಸ್ ಏನು ಬರ್ತದೆ ಗಾಡಿ ಇದು?
ಸರ್, ಇದು ಮೆಬ್ಬಿ ನನಗೆ RCP ಇಲ್ಲ, ಹಂಗಾಗಿ ನನಗೆ ಕ್ಲಾರಿಟಿ ಇಲ್ಲ. ಮೆಬ್ಬಿ ಇದು
But power and power steering, AC system ಎಲ್ಲ ಬರ್ತದೆ.
ಹಾ, ಎಲ್ಲ ನಾರ್ಮಲ್ ಆಗಿ ಎಲ್ಲ.
ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬರ್ತದೆ.
ಮೇ ಬಿ ಟಾಪ್ ಎಂಡ್ ಅಂತ ಹೇಳಿ ಅನ್ಸುತ್ತೆ ಸರ್ ಇದು.
ಟಾಪ್ ಎಂಡ್, ಏರ್ ಬ್ಯಾಗ್ ಬರ್ತದಲ್ಲ ಇದು?
ಹೌದೌದೌದು.
ಏರ್ ಬ್ಯಾಗ್ ಬೆಲೆನೋ.
ಹಾ, ಟಾಪ್ ಎಂಡ್ ಗಾಡಿ ಇದು.
ಹ್ಮ್ ಹ್ಮ್ ಟೈರ್ಗಳನ್ನ ಗಾಡಿದು ಚೆನ್ನಾಗಿದಾವ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಇನ್ನೂ ಫ್ರೆಶ್ ಇದೆ ಟೈರ್ಸ್.
ಹ್ಮ್ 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 ಇವಾಗ ಎಲ್ಲ ಇದೆ ಗಾಡಿದು ಲೊಕೇಶನ್?
ಸರ್, ಪ್ರೆಸೆಂಟ್ ಇದು ಬಿಜಾಪುರ ಬರುತ್ತೆ ಇವಾಗ. ಇನ್ನು ಆನ್ the way ಇದೆ. ಆಕ್ಚುಲಿ ಇನ್ಸೂರೆನ್ಸ್ ಅಲ್ಲಿ ಅಂಡರ್ಟೇಕಿಂಗ್ ಆಗಿದೆ.
ಹಾ ಹಾ
ಹಾ, ಬರ್ತಾ ಇದೆ ಸರ್, ಬಿಜಾಪುರ ಬರುತ್ತೆ. 2 ಡೇಸ್ ಹಾ, 2 ಡೇಸ್ ಅಲ್ಲಿ ಬರುತ್ತೆ.
ಬಿಜಾಪುರ ಬರ್ತಾ ಇದೆಯಾ? ಹ್ಮ್ ಹ್ಮ್ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಈ ಗಾಡಿ 750 ಹೇಳ್ತಾ ಇದ್ದಾರೆ. ಫೈನಾನ್ಸ್ ಅಲ್ಲಿ ಒಂದು 10-20 ತೌಸಂಡ್ ವೇರಿಯೇಷನ್ಸ್ ಮಾಡಿಸ್ತೀನಿ ಸರ್.
ಇದು ಲೋನ್ ಕಟ್ಟಿನ ಮೇಲೆ ಕೊಟ್ರೆ ಡೌನ್ ಪೇಮೆಂಟ್ ಎಷ್ಟಾಗ್ತದೆ ಇದು?
ಅದೇ ಲೋನ್ ಕೊಟ್ರೆ ಕಂಟಿನ್ಯೂಷನ್ 750 ತನಕ ಆಗುತ್ತೆ.
ಹಾ ಹಾ ಹಾ
ಅಲ್ಲೂ ಟ್ರೈ ಮಾಡ್ತೀನಿ, ಕ್ಯಾಶ್ ಆದ್ರೆ ಬೆಟರ್. ಅವ್ರು ಯಾವ ತರ ಆ ತರ ಕಸ್ಟಮರ್ ಮೇಲೆ ಡಿಪೆಂಡೆಂಟ್.
ಹೌದಾ?
ಹಾ, ಟ್ರೈ ಮಾಡ್ತೀನಿ ಮ್ಯಾಕ್ಸಿಮಮ್.
ಹಾ ಹಾ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ಎಷ್ಟು, 7 ಲಕ್ಷದ?
7,50,000 ಹೇಳ್ತಾರೆ ಸರ್. 7.30ರ ತನಕ ಫೈನಲ್ ಆಗ್ಬೋದು ಚಾನ್ಸಸ್ ಇದೆ.
7,30,000 ಫೈನಲ್ ಆಗ್ತದೆ.
ಹಾ, ಮ್ಯಾನೇಜರ್ ಜೊತೆ ಮಾತಾಡಿ ನಾನು ಇದನ್ನ ಮಾಡ್ತೀನಿ.
ಓಕೆ ಓಕೆ, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿಸಿ ಗಾಡಿ ಕೊಡಿಸಿ.
Okay sir, done.